ಇವತ್ತು ವರ್ತೂರ್ ಪ್ರಕಾಶ್ಗೆ ಒಂದು ಸವಾಲು. ಏನು ವರ್ತೂರ್ ಪ್ರಕಾಶ್ ಮಾಡಿಲ್ಲ. ಊರುಗಳಲ್ಲಿ ಜಾತಿ ಜಾತಿಗಳ ಮಧ್ಯೆ ಸಂಘರ್ಷ ಉಂಟು ಮಾಡಿ ಯುವಕರನ್ನೆಲ್ಲ ಹಾಳು ಮಾಡಿದ್ದೇ ವರ್ತೂರ್ ಪ್ರಕಾಶ್ ಸಾಧನೆ ಬಿಟ್ರೆ, ಅಂದ್ರೆ ಸುಳ್ಳಿಗೆ ಇನ್ನೊಂದು ಹೆಸರೇ ವರ್ತೂರ್ ಪ್ರಕಾಶ್. ಯಾಕಂದ್ರೆ ಸುಳ್ಳಿಗೆ ಇನ್ನೊಂದು ಹೆಸರೇ ವರ್ತೂರ್ ಪ್ರಕಾಶ್. ವರ್ತೂರ್ ಪ್ರಕಾಶ್ ಊರುಗಳಲ್ಲಿ ಏನಾದ್ರು ಸಿಮೆಂಟ್ ರೋಡ್ ಇವೆಲ್ಲ ಮಾಡಿದಾನಲ್ಲ, ಅದು ವರ್ತೂರ್ ಪ್ರಕಾಶ್ 2013ರಿಂದ 18 ಶಾಸಕರಾಗಿದ್ದಾಗ, ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ ಇದ್ದಾಗ SCP TSP ಯೋಜನೆಯನ್ನ ಇಡೀ ದೇಶದಲ್ಲಿ, ಇಡೀ ಭಾರತ ದೇಶದಲ್ಲಿ SCP TSP act ಅನ್ನ ಜಾರಿಗೆ ತಂದಂತ ಎರಡನೇ ಸರ್ಕಾರ. ಮೊದಲನೇದು ತೆಲಂಗಾಣ, ಎರಡನೇದು ಕರ್ನಾಟಕ ರಾಜ್ಯ. ಇವತ್ತು ಅದರ ಅಡಿಯಲ್ಲಿ ಸಾಕಷ್ಟು ಕ್ಷೇತ್ರಗಳಿಗೆ ಅನುದಾನಗಳನ್ನು ಕೊಟ್ಟಿದ್ರಿಂದ ಮಾಡಿದ ವಿನ ವರ್ತೂರ್ ಪ್ರಕಾಶ್ ಮಾಡಿದ್ದಲ್ಲ. ಅದು ಕೂಡ ಕಾಂಗ್ರೆಸ್ ಸರ್ಕಾರದ ಸಾಧನೆ, ಸಿದ್ದರಾಮಯ್ಯ ಸರ್ಕಾರದಲ್ಲಿ ಆದಂತ ಸಾಧನೆ. ಇವತ್ತು ವರ್ತೂರ್ ಪ್ರಕಾಶ್ ಹೇಳೋದು ನಿಜ, ಹಿಂದೆ ಯಾವ ಶಾಸಕರು ಮಾಡ್ಲಿಲ್ಲ, ನಾನೇ ಮಾಡಿದ್ದು ಅಂತ. ಹಿಂದೆ ಹೌದು, ಬೈರೇಗೌಡರು ಶಾಸಕರಾಗಿದ್ರು, ಕೃಷ್ಣ ಬೈರೇಗೌಡರು ಶಾಸಕರಾಗಿದ್ರು, ಶ್ರೀನಿವಾಸ್ ಗೌಡರು ಶಾಸಕರಾಗಿದ್ರು, ಇವತ್ತು ಕೊತ್ತೂರು ಮಂಜುನಾಥ್ ಅವರು ಶಾಸಕರಾಗಿದ್ದಾರೆ. ಇವ್ರು ಯಾರು ಮಾಡ್ಲಿಲ್ಲ. ಊರಲ್ಲಿರೋ ಯುವಕರು ಕರ್ಕೊಂಡು ಕುಡಿಸ್ತಾ ಇದ್ರಲ್ಲ, ಕೃಷ್ಣ ಬೈರೇಗೌಡರು, ಶ್ರೀನಿವಾಸ್ ಗೌಡರು, ಬೈರೇಗೌಡರು, ಕೊತ್ತೂರು ಅವ್ರು ಕುಡಿಸ್ತಾನೂ ಇರ್ಲಿಲ್ಲ, ತಿನ್ನಿಸ್ತಾನೂ ಇರ್ಲಿಲ್ಲ, ಊರುಗಳನ್ನ ಹಾಳು ಮಾಡ್ತಾ ಇರ್ಲಿಲ್ಲ, ಜಾತಿಗಳು ಜಾತಿಗಳು ಎತ್ಕಟ್ಟಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಇಲ್ಲದೆ ತೊಂದರೆನೂ ಕೊಡ್ತಾ ಇರ್ಲಿಲ್ಲ. ಎಲ್ಲ ಸತ್ಯನೇ ಇಲ್ಲ. ವರ್ತೂರ್ ಪ್ರಕಾಶ್ ಹೇಳ್ತಾರೆ, ಹಿಂದೆ ಯಾವ ಶಾಸಕರು ಮಾಡಿದಾರೋ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ ಅಲ್ವಾ? ಇವತ್ತು ಈ ಭಾಗದಲ್ಲಿ ಹೈಸ್ಕೂಲ್ ಇಲ್ಲಾಗ್ಬೋದು, ಅರ್ಸಾಪ್ ಇದು ವೇಮಗಲಲ್ಲಿ ಆಗ್ಬೋದು, ಅಥವಾ ಮದ್ದೇರಿಯಲ್ಲಿ ಆಗ್ಬೋದು, ಅಮ್ನಲ್ಲೂರಲ್ಲಿ ಆಗ್ಬೋದು, ಈ ಭಾಗದಲ್ಲಿ ಕ್ಯಾಲ್ನೂರಲ್ಲಿ ಆಗ್ಬೋದು, ಎಲ್ಲ ವರ್ತೂರ್ ಪ್ರಕಾಶನ ಮಾಡಿದ್ದು. ಮೇಡಾಳದಲ್ಲಿ ಆಗ್ಬೋದು, ಈ ವೆಟರ್ನರಿ ಹಾಸ್ಪಿಟಲ್ ವರ್ತೂರ್ ಪ್ರಕಾಶನ ಮಾಡಿದ್ದು, ಪ್ರೈಮರಿ ಹೆಲ್ತ್ ಸೆಂಟರ್ಸ್ ವರ್ತೂರ್ ಪ್ರಕಾಶನ ಮಾಡಿದ್ದು. ಏನು ವರ್ತೂರ್ ಪ್ರಕಾಶ್ ಮಾಡಿಲ್ಲ. ಊರುಗಳಲ್ಲಿ ಜಾತಿ ಜಾತಿಗಳ ಮಧ್ಯೆ ಸಂಘರ್ಷ ಉಂಟು ಮಾಡಿ ಯುವಕರನ್ನೆಲ್ಲ ಹಾಳು ಮಾಡಿದ್ದೇ ವರ್ತೂರ್ ಪ್ರಕಾಶ್ ಸಾಧನೆ ಬಿಟ್ರೆ ಇನ್ಯಾವುದು ವರ್ತೂರ್ ಪ್ರಕಾಶ್ ಸಾಧನೆ ಇಲ್ಲ. ಹಂಗಾಗಿನೇ ವರ್ತೂರ್ ಪ್ರಕಾಶ್ಗೆ 2 ಸಾರಿ ಮನೆ ಕಳಿಸಿದ್ದು, 2018 ಮತ್ತು 2023ರಲ್ಲಿ. ವರ್ತೂರ್ ಪ್ರಕಾಶ್ ಮನೆ ಕಳಿಸಿದ್ವಲ್ಲ, ಮೂರನೇ ಪ್ಲೇಸ್ ಕಳಿಸಿದ್ರು. ಈಗ ಜಮೀರ್ ಅಹಮದ್, ಜಮೀರ್ ಪಾಷಾ ಅಂತ ಕ್ಯಾಂಡಿಡೇಟ್ ಮಾಡಿದ್ರು ಕಾಂಗ್ರೆಸ್ ನಲ್ಲಿ. ಅವರು ಇಲ್ಲಿ DC ಆಗಿ ಕೆಲಸ ಮಾಡಿದ್ರು ಒಂದೇ ಕಾರಣಕ್ಕೆ ಅವರಿಗೆ ಕಾಂಗ್ರೆಸ್ ಪಕ್ಷದಲ್ಲಿ ಸೀಟ್ ಕೊಟ್ರು. ಈ ವರ್ತೂರ್ ಪ್ರಕಾಶ್ ಶಾಸಕರಾಗಿದ್ರು ಎರಡು ಅವಧಿಗೆ, 10 ವರ್ಷ ಆಗ ಶಾಸಕರಾಗಿದ್ರು. ವರ್ತೂರ್ ಪ್ರಕಾಶ್ ಗಿಂತ ಹೆಚ್ಚು ಮತ ಜಮೀರ್ ಪಾಷಾ ತಗೊಂಡು ವರ್ತೂರ್ ಪ್ರಕಾಶ್ ಮೂರನೇ ಪ್ಲೇಸ್ ಹೋದ್ರು. ಹಂಗಾಗಿ ವರ್ತೂರ್ ಪ್ರಕಾಶ್ ಹೇಳಿದಕ್ಕೆಲ್ಲ ನಾವೇನು ಗಾಬರಿ ಪಡೋ ಅಗತ್ಯ ಇಲ್ಲ. ಆತನ ಮಾತೇ ಬಂಡವಾಳ, ಆತನ ಬಾಯಿ ತೆಗೆದ್ರೆ ಸುಳ್ಳು ಹೇಳೋದು. ಇತ್ತೀಚೆಗೆ ಏನ್ ಮಾಡ್ಕೊಂಡ್ಬಿಟ್ಟಿದೆ, ಈ ಶ್ರೀನಾಥನ್ ಬೇರೆ ಇದ್ ಮಾಡ್ಕೊಂಡ್ಬಿಟ್ಟಿದ್ದಾನೆ, ಹಿಪ್ನಾಟಿಸಮ್ ಅಂತಾರೆ ಅದು ಕನ್ನಡದಲ್ಲಿ ಏನ್ ಹೇಳ್ತಾರೆ ಗೊತ್ತಿಲ್ಲ, ಅಂದ್ರೆ ವಶೀಕರಣ. ಈ ಇದ್ನು ಶ್ರೀನಾಥ್ ಏನಾಗಿದೆ, ಏನೇನು ಹೇಳ್ತಿದ್ರು ಹೂಗುಡ್ತಾ ಇರ್ತಾರೆ ನಿಂಗೆ, ಹಂಗಾಗ್ಬಿಟ್ಟಿದೆ. ಹಂಗಾಗಿ ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಇಲ್ಲಿ ಕೈಗಾರಿಕೆಗಳು ತಂದಿದ್ದು ಕೃಷ್ಣ ಬೈರೇಗೌಡರು ಇಲ್ಲಿ ಶಾಸಕರಾಗಿದ್ದಂತ ಸಂದರ್ಭದಲ್ಲಿ ನರಸಾಪುರ ಭಾಗದಲ್ಲಿ ಸುದರ್ಶನ್ ಅವರ ಅವತ್ತು MLC ಆಗಿದ್ದಾಗ ಈ ಭಾಗದಲ್ಲಿ ಕೈಗಾರಿಕೆಗಳು ತಂದಿದ್ದು. ಇಲ್ಲಿ ಕೈಗಾರಿಕೆಗಳು ಬಂದಿದ್ದು ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗಿದ್ದಾಗ ಮೊದಲನೇದಾಗಿ ಸಿದ್ದರಾಮಯ್ಯ ಸಾಹೇಬರು ಬಂದು ವೇಮಗಲ್ಲಲ್ಲಿ ಚಾಲನೆ ಕೊಟ್ಟಿದ್ದು. ಕೈಗಾರಿಕೆಗಳು ತಂದಿದ್ದು, ಇಲ್ಲಿ ಹೈಸ್ಕೂಲ್ಸ್ ಆಗಿದ್ದು, ಪ್ರೈಮರಿ ಹೆಲ್ತ್ ಸೆಂಟರ್ಸ್ ಆಗಿದ್ದು, ಎಲ್ಲ ಮಾಡಿರೋದು ಹಿಂದಿನ ಶಾಸಕರೇ. ಎಲ್ಲಾದ್ರೂ ವರ್ತೂರ್ ಪ್ರಕಾಶ್ ಇಡೀ ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ವರ್ತೂರ್ ಪ್ರಕಾಶ್ಗೆ ಒಂದು ಸವಾಲು, ಒಂದು ITI ಮಾಡಿಸಿದ್ರೆ, ITI college, diploma college ಮಾಡಿಸಿದ್ರೆ, ಅಥವಾ PU college ಮಾಡಿಸಿದ್ರೆ, ಅಥವಾ ಡಿಗ್ರಿ ಕಾಲೇಜ್ ಮಾಡಿಸಿದ್ರೆ ಹೇಳಿ ವರ್ತೂರ್ ಪ್ರಕಾಶ್. ಅಥವಾ ಒಂದು ಪ್ರೈಮರಿ ಹೆಲ್ತ್ ಸೆಂಟರ್ ಮಂಜೂರು ಮಾಡಿಸಿದ್ರೆ, ಅಥವಾ ಪ್ರೈಮರಿ ಹೆಲ್ತ್ ಸೆಂಟರ್ ಅಪ್ಗ್ರೇಡ್ ಮಾಡಿಸಿದ್ರೆ, ವೇಮಗಲ್ನಲ್ಲಿ ಪ್ರೈಮರಿ ಹೆಲ್ತ್ ಸೆಂಟರ್ ಇದ್ದ ಅಪ್ಗ್ರೇಡ್ ಮಾಡಿಸಿದ್ರೆ ಯಾರು ಗೊತ್ತಾ?